News hour morning ಎಡಿಷನ್ಗೆ ಮತ್ತೆ ಸ್ವಾಗತ. ಗಾಂಧೀಜಿ ಅಧ್ಯಕ್ಷತೆ ವಹಿಸಿದ್ದ ಅಧಿವೇಶನಕ್ಕೆ ಶತಮಾನದ ಸಂಭ್ರಮ. ಕುಂದಾನಗರಿ Belagavi ಯಲ್ಲಿ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆ ಆಗಿದೆ. ಇವತ್ತು ಮತ್ತೆ ಅವತರಿಸುತ್ತೆ ಗಾಂಧಿ ಭಾರತ. 2 ದಿನ Belagavi ಯಲ್ಲೇ ಕೈಪಡೆ ಇರತ್ತೆ, ಕಂಪ್ಲೀಟ್ ಆಗಿ Belagavi ಯಲ್ಲಿರತ್ತೆ. ಗಾಂಧಿ ಭಾರತ ಮರುಸೃಷ್ಟಿಗೆ Belagavi ಸಿದ್ಧತೆ ಮಾಡಿಕೊಂಡಿದ್ದಾರೆ. ಈಗ 2 ದಿನ ಶತಮಾನೋತ್ಸವ ಕಾರ್ಯಕ್ರಮ ನಡೆಯುತ್ತೆ. ಇವತ್ತು ಮತ್ತು ನಾಳೆ Belagavi ಪೂರ್ತಿ ಶತಮಾನೋತ್ಸವದ ಸಂಭ್ರಮದಲ್ಲಿ ಮುಳುಗಿ ಏಳುತ್ತೆ. ಅದರ ಜೊತೆ ಜೊತೆಗೆ ಕಾಂಗ್ರೆಸ್ನ ಶಕ್ತಿ ಪ್ರದರ್ಶನನೂ ಆಗತ್ತೆ. ಘಟಾನುಘಟಿ ನಾಯಕರು ಕಾಂಗ್ರೆಸ್ನ ಯಾವ್ಯಾವ ರಾಜ್ಯಗಳಲ್ಲಿ ಸಿಎಂಗಳಿದಾರೋ ಅವರು ಬರ್ತಾರೆ, ನಾಯಕರು ಬರ್ತಾರೆ. ಗಾಂಧಿ ಭಾರತ ಸೃಷ್ಟಿಗೆ ಎಲ್ಲ ಪ್ರಯತ್ನನ ಮಾಡಿದ್ದಾರೆ. ನೀವು ಸ್ಕ್ರೀನ್ನ ಬಲಭಾಗದಲ್ಲಿ ನೀವು ನೋಡ್ತಾ ಇದ್ದೀರಾ ಯಾವ ರೀತಿ ಸಿದ್ಧತೆಗಳ ಆಗಿವೆ ಅಂತ. ಮತ್ತೊಂದು ಕಡೆ ಕಾಂಗ್ರೆಸ್ನ ನಾಯಕರು ಎಲ್ಲರೂ ಅದರ ಮೇಲ್ವಿಚಾರಣೆ ನಡೆಸ್ತಾ ಇದ್ದಾರೆ. ಏನೇನು ಸಿದ್ಧತೆ ಆಗಿದೆ, ಯಾವ್ಯಾವ ರೀತಿ ಆಗಿದೆ. ಪ್ರಶಾಂತ್, ಈಗಾಗಲೇ ಎರಡು ದಿನದಿಂದ ನಾವು ಮಾತನಾಡ್ತಾ ಇದ್ವಿ, ಇಡೀ ಇಡೀ ರಾಜ್ಯದ ಕಾರ್ಯಕ್ರಮ ಆಗಬೇಕಾಗಿತ್ತು ಅಂತ. ಆದರೆ ಸ್ಟಿಲ್ ಒಂದೊಂದು ಅದ್ಭುತ ಕಾರ್ಯಕ್ರಮಕ್ಕೆ ವೇದಿಕೆ ರೆಡಿಯಾಗಿದೆ, ಶತಮಾನೋತ್ಸವ ನಡೀತಾ ಇದೆ. ಆ್ಯಂಡ್ 1924ರಲ್ಲಿ ನಡೆದ ಕಾರ್ಯಕ್ರಮ ಇವಾಗ ಎಲ್ಲರೂ ನೆನಪಿಸ್ಕೊಳ್ತಿದ್ದಾರೆ.
ನೋಡಿ, ಅದು 1924ರಲ್ಲಿ Belagavi ಯನ್ನು ಆಯ್ಕೆ ಮಾಡಿಕೊಂಡಿದ್ದೇ ಗಂಗಾಧರರಾವ್ ದೇಶಪಾಂಡೆ ಅವರ ಕಾರಣದಿಂದ. ಅವರಂಥ ಒಂದು ನಾಯಕತ್ವ ಇತ್ತು ಅಲ್ಲಿ ಅನ್ನುವ ಕಾರಣಕ್ಕೋಸ್ಕರ ಕಾಂಗ್ರೆಸ್ AICC ಆಗಲೇ ಬೆಂಗಳೂರು, ಮೈಸೂರನ್ನು ಆಯ್ಕೆ ಮಾಡ್ಕೊಳ್ಬೋದಿತ್ತು.
ಹ್ಮ್ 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 ಹ್ಮ್
ಆದರೆ Belagavi ಯನ್ನು ಆಯ್ಕೆ ಮಾಡಿಕೊಂಡಿದ್ದೆ ಒಂದು ರೈಲ್ವೆ ಸಂಪರ್ಕ ಜಾಲ ಇತ್ತು ಮತ್ತು ಇನ್ನೊಂದು ಗಂಗಾಧರರಾವ್ ದೇಶಪಾಂಡೆ ಅವರಂಥ ಒಂದು ನಾಯಕತ್ವ ಇತ್ತು.
ಇತ್ತು. ಹಾಂ.
ಅವರು ಕುದುರೆ ಮೇಲೆ ಕುಳಿತುಕೊಂಡು ಇಡೀ AICC ಅಧಿವೇಶನದ ತಯಾರಿಯನ್ನು 2 ತಿಂಗಳ ಕಾಲ ಕುದುರೆ ಮೇಲೆ ಓಡಾಡ್ತಿದ್ರಂತವ್ರು.
ಹ್ಮ್ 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 ತೋರಿಸಿದ್ದು.
ಅಲ್ಲಿ ಬಾವಿ ನಿರ್ಮಾಣ ಆಯಿತು, ದೊಡ್ಡ ಟೆಂಟ್ ನಿರ್ಮಾಣ ಆಯಿತು.
ಹಾಂ.
mahatma gandhi, ವಲ್ಲಭಭಾಯಿ ಪಟೇಲ್ ಸೇರಿದಂತೆ ಹಿರಿಯ ನಾಯಕರಿಗೆ ಹಟ್ಸ್ಗಳು, ನೀವು ಅವ್ರಿಗೆ ಇರ್ಲಿಕ್ಕೆ ಪ್ರತ್ಯೇಕವಾಗಿರ್ತಕ್ಕಂಥ ವ್ಯವಸ್ಥೆಗಳ ನಿರ್ಮಾಣ, ಇವೆಲ್ಲವನ್ನು ಗಂಗಾಧರರಾವ್ ದೇಶಪಾಂಡೆ ನೋಡ್ಕೊಳ್ತಾ ಇದ್ರಂತೆ. ನೀವು ಜಸ್ಟ್ ಇಮ್ಯಾಜಿನ್, ಆಗಿನ ಕಾಲದಲ್ಲಿ ಮೊಬೈಲ್ ಇರಲಿಲ್ಲ, ಆಗಿನ ಕಾಲದಲ್ಲಿ ಈ ರೀತಿಯ ಸಂಪರ್ಕ ಜಾಲ ಇರಲಿಲ್ಲ.
ಹ್ಮ್ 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 ಹ್ಮ್
ಆದರೂ 14,000 ಡೆಲಿಗೇಟ್ಸ್ಗಳು ಇಡೀ ಭಾರತದಿಂದ ಬಂದವರಿಗೆ ಅಲ್ಲಿ ಊಟ, ತಿಂಡಿ ಪ್ರತಿಯೊಂದನ್ನು ಒಂದು ವ್ಯವಸ್ಥೆ.
ಹ್ಮ್
ಅಂದರೆ ಜಸ್ಟ್ ಇಮ್ಯಾಜಿನ್, ಆಗಿನ ಕಾಲದಲ್ಲಿ ಆಗಿನ ನಾಯಕರು ಹೇಗೆ ಕೆಲಸ ಮಾಡ್ತಿದ್ರು.
ಕೆಲಸ ಮಾಡ್ತಿದ್ರು.
ಇವತ್ತು ಎಲ್ಲವೂ ಸುಖ ಸೌಲಭ್ಯಗಳಿವೆ, ದುಡ್ಡಿದೆ.
ಹೌದು ಹೌದು. ಟ್ರಾನ್ಸ್ಪೋರ್ಟ್ ಇದೆ, ದುಡ್ಡು ಇದೆ.
ಆಗ ದುಡ್ಡು ಕೂಡ ಏನು ಬರ್ತಾ ಇರಲಿಲ್ಲ, ದುಡ್ಡನ್ನು ಜನರಿಂದ ಸಂಗ್ರಹಣೆ ಮಾಡಬೇಕಾಗ್ತಿತ್ತು.
ಹೌದು ಹೌದು.
ಇವತ್ತು ಸರ್ಕಾರಗಳಿವೆ, ಸರ್ಕಾರಗಳಿದ್ದಾಗ ಯಾವುದೇ ಪಾರ್ಟಿ, ಆದರೆ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಸಂದರ್ಭ ನೋಡಿ. ನೀವು ಕಳೆದ 10-15 ವರ್ಷಗಳ ರಾಜಕಾರಣವನ್ನು ತೆಗೆದುಕೊಂಡ್ರೆ BJP ಮತ್ತು ಕಾಂಗ್ರೆಸ್ಗಳು ಇತಿಹಾಸ ಪುರುಷರು ಮತ್ತು ಇತಿಹಾಸದ ಸಂದರ್ಭಗಳನ್ನು ಅಪ್ರಾಪ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಬಯಸ್ತವೆ.
ಹ್ಮ್ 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 ಹ್ಮ್
ಫಾರ್ ಎಕ್ಸಾಂಪಲ್, ಈಗ BJP ಅವ್ರಿಗೆ ಸ್ವತಂತ್ರ ಸಂಗ್ರಾಮ, ಕಾಂಗ್ರೆಸ್ ಏನು BJP ಮೇಲೆ ಟೀಕೆ ಮಾಡುತ್ತೆ, ಸ್ವತಂತ್ರ ಹೋರಾಟದಲ್ಲಿ ನಿಮ್ಮ ಭಾಗಿ ನೀವಿರಲೇ ಇಲ್ಲ ಅಂತ. ಯಾಕಂದರೆ ಜನಸಂಘ ಸ್ಥಾಪನೆ ಆಗಿದ್ದೇ 1951-52ರ ಚುನಾವಣೆ ಸಂದರ್ಭದಲ್ಲಿ. ಚುನಾವಣೆಗೆ 4 ದಿನ ಇದ್ದಾಗ ಜನಸಂಘದ ಸ್ಥಾಪನೆ ಆಯಿತು. ಆದರೆ BJP ಏನು ಹೇಳುತ್ತೆ, ಬಾಲ್ ಗಂಗಾಧರ್ ತಿಲಕ್, ವಿನಾಯಕ್ ದಾಮೋದರ್ ರಾವ್ ಸಾವರ್ಕರ್, ಡಾಕ್ಟರ್ ಹೆಡ್ಗೇವಾರ್, ಇದ್ರ ಜೊತೆ ನಮ್ಮದೊಂದು ಲೀಗಸಿ ನಮಗಿದೆ. ಹಿಂದುತ್ವದ ಈಗ ಮದನ್ ಮೋಹನ್ ಮಾಲ್ವೀಯರ ಪುತ್ಥಳಿಯನ್ನು, ಮದನ್ ಮೋಹನ್ ಮಾಲ್ವೀಯರ ಬಗ್ಗೆ ನರೇಂದ್ರ ಮೋದಿ ಜಾಸ್ತಿ ಕೌತುಕವನ್ನು ಮಾಡಿದ್ದೆ ಅವರು ಹಿಂದುತ್ವದ ಆಧಾರಿತವಾಗಿರ್ತಕ್ಕಂಥ ನಾಯಕತ್ವ ಇತ್ತು ಅನ್ನುವ ಕಾರಣ. ಅದೇ ಕಾಂಗ್ರೆಸ್ ಕೂಡ ಅದನ್ನೇ ಮಾಡುತ್ತೆ. ಕಾಂಗ್ರೆಸ್ ನಾವು ಮೊನ್ನೆ ಕೂಡ ಮಾತನಾಡಿದ್ವಿ, ಯಾಕೆ Belagavi ಅಧಿವೇಶನವನ್ನು ಕರ್ನಾಟಕದ ರಾಜ್ಯ ಸರ್ಕಾರವೇ ಮಾಡಿ ಒಂದು ಸಂಭ್ರಮವನ್ನಾಗಿ ಮಾಡ್ಬೋದಿತ್ತು. ಆದರೆ ಅಲ್ಲಿ ಪ್ರಶ್ನೆ ಬರುತ್ತೆ, ಹಾಗಿದ್ರೆ ಅದರಲ್ಲಿ BJPಗೆ ಪಾಲು ಕೊಡಬೇಕಾ? ಕಾಂಗ್ರೆಸ್ ಕೂಡ ಬಯಸ್ತಾ ಇರತಕ್ಕಂಥದ್ದೇನು ಅಂತಂದರೆ 1924ರ ಅಧಿವೇಶನ, mahatma gandhi, ಇವು ನಾವೇ ತೆಗೆದುಕೊಳ್ಬೇಕಾಗಿರ್ತಕ್ಕಂಥ ಹೆಸರುಗಳು ಅನ್ನೋದು ಕಾಂಗ್ರೆಸ್ಗೂ ಕೂಡ ಅನಿಸುತ್ತೆ. ಇದರಲ್ಲಿ ಮಧ್ಯೆ ಇರ್ತಕ್ಕಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಇವತ್ತಿನ ದಲಿತ ವೋಟ್ ಬ್ಯಾಂಕ್ ಮೇಲೆ ಕಣ್ಣಿಟ್ಟು ಕಾಂಗ್ರೆಸ್ ಕೂಡ ಪ್ರಯತ್ನ ಮಾಡುತ್ತೆ. ಅಂಬೇಡ್ಕರನ್ನು ನಾವು ಸಂವಿಧಾನ ರಚನಾ ಸಮಿತಿ ಸಭೆಗೆ ತಂದ್ವಿ, ಕರಡು ಅಧ್ಯಕ್ಷರನ್ನಾಗಿ ಮಾಡಿದ್ದು ನಾವು, ಹೀಗಾಗಿ ಮೀಸಲಾತಿ ಕೊಡ್ತಕ್ಕಂಥ ನಿರ್ಣಯ ಕಾಂಗ್ರೆಸ್ಸಿನ ನಿರ್ಣಯ ಅಂತ. ಆದರೆ BJP ಹೇಳುತ್ತೆ, ಹೌದು, ಕ್ಯಾಬಿನೆಟ್ನಿಂದ ಅಂಬೇಡ್ಕರ್ ಹೊರ ಹೋಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. 52ರ ಮೊದಲ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಒಬ್ಬ ಘಟಾನುಘಟಿಯನ್ನು ನಿಲ್ಲಿಸಿ ಅಂಬೇಡ್ಕರನ್ನು ಸೋಲಿಸಲಾಯಿತು. ಅಂದರೆ ಇದು ಒಂದು ಭಾರತದ ರಾಜಕಾರಣದಲ್ಲಿ ಕಳೆದ 10-15 ವರ್ಷಗಳ ಒಟ್ಟಾರೆ ನೀವು ಬೆಳವಣಿಗೆಗಳನ್ನು ಗಮನಿಸಿದಾಗ ಇತಿಹಾಸ ಪುರುಷರನ್ನು ಅದನ್ನು ನಮ್ಮ ವರ್ತಮಾನದ ರಾಜಕಾರಣದಲ್ಲಿ ನಾವು ಹೇಗೆ, nothing wrong, I am not telling it wrong, I am just observing it. BJPಗೆ ಅನಿಸುತ್ತೆ ನಮ್ಗೆ ಸ್ವತಂತ್ರ, ಈಗ RSS 1925ರಲ್ಲಿ RSSನ ಸ್ಥಾಪನೆ ಆಯಿತು. ಆಗ ಡಾಕ್ಟರ್ ಹೆಡ್ಗೇವಾರ್ ಕಾಂಗ್ರೆಸ್ನ ನಾಯಕರಾಗಿದ್ದರು ನಾಗ್ಪುರದಲ್ಲಿ. ಹೀಗಾಗಿ RSSನ ಪಾತ್ರ ಸ್ವತಂತ್ರ ಹೋರಾಟದಲ್ಲಿ ಏನು ಅಂತಕ್ಕಂಥದ್ರ ಬಗ್ಗೆ ಕಾಂಗ್ರೆಸ್ ಪ್ರಶ್ನೆ ಕೇಳಿದಾಗ BJP ಹೇಳುತ್ತೆ ನಮ್ಗೆ ಸಾವರ್ಕರ್. ಬಟ್ ನೋಡಿ, ಇವೆಲ್ಲ ವೈರುಧ್ಯಗಳು ವಿಚಿತ್ರ ಇವೆ. ಶ್ಯಾಮಪ್ರಸಾದ್ ಮುಖರ್ಜಿಯವ್ರಿಗೂ ಸಾವರ್ಕರ್ಗೂ ಕಿತ್ತಾಟದ ಕಾರಣದಿಂದಲೇ ಶ್ಯಾಮಪ್ರಸಾದ್ ಮುಖರ್ಜಿಯವರು ಗುರುಜಿ ಗೋಳ್ವಲ್ಕರ್ ಹತ್ರ ಬರ್ತಾರೆ, ನಾವು ಒಂದು ಹೊಸ ಪಕ್ಷ ಸ್ಥಾಪನೆ ಮಾಡಬೇಕು, it should be right. ನಿಮಗೆ ಎರಡನೇ ಮಹಾಯುದ್ಧದ ನಂತರ ಬಲ ಅಂತಕ್ಕಂಥದ್ದು ಟ್ಯಾಬು ವರ್ಡ್ ಆಗ್ಬಿಡ್ತು ಹಿಟ್ಲರ್ನ ಅತಿರೇಕದ ರಾಷ್ಟ್ರವಾದದ ಕಾರಣದಿಂದ. ಹೀಗಾಗಿ ಅದಕ್ಕೊಂದು ಬೇರೆ ಹೆಸರನ್ನು ಕೊಟ್ಟು ಶ್ಯಾಮಪ್ರಸಾದ್ ಮುಖರ್ಜಿ BJPಯನ್ನು ಸ್ಥಾಪನೆ ಮಾಡ್ತಾರೆ. ಅಂದರೆ ಈ ಎರಡು ಧ್ರುವಗಳನ್ನು ಭಾರತದ ರಾಜಕಾರಣವನ್ನು ಇವತ್ತಿನ ಅಂದರೆ 1915ರಲ್ಲಿ mahatma gandhi ಭಾರತಕ್ಕೆ ಬಂದರು. ಅಲ್ಲಿವರೆಗೆ ನಿಮಗೆ ಬಾಲಗಂಗಾಧರ್ ತಿಲಕ್ರ ಸುಪ್ರೀಮಸಿ ಇತ್ತು, ಕ್ರಾಂತಿಕಾರರಿದ್ದರು. ಗೋಪಾಲಕೃಷ್ಣ ಗೋಖಲೆ, mahatma gandhi, ಅಗರ್ಕರ್ ಸೌಮ್ಯವಾದಿಗಳಾಗಿ ಬಂದರು.
ಅದಾದ ನಂತರ ನೀವು ಎರಡು ಕವಲೊಡೆದ ಹಾದಿಗಳೇನಿವೆ ಅದು ನೀವು ಇವತ್ತು ತನಕ ಟ್ರಾಜೆಕ್ಟರಿಯನ್ನು ಗುರುತಿಸ್ತಾ ಹೋಗ್ಬೋದು. mahatma gandhi ಒಂದು ಕಡೆ, ಪಂಡಿತ್ ನೆಹರು ಅವ್ರದ್ದು ಥಾಟ್ ಒಂದು ಕಡೆ, ಸರ್ದಾರ್ ವಲ್ಲಭಭಾಯಿ ಅವರು ಒಂದು ಕಡೆ. ಇಡೀ ಕಾಂಗ್ರೆಸ್ ಒಂದು ಕಾಲದಲ್ಲಿ ಎಲ್ಲ ವೈಚಾರಿಕ ಧ್ರುವಗಳನ್ನು ಒಟ್ಟುಗೂಡಿಸ್ತಕ್ಕಂಥ ಒಂದು ಸಮುದ್ರವಾಗಿ ಕಾಂಗ್ರೆಸ್ ಕೆಲಸ ಮಾಡ್ತಾಯಿತ್ತು. ಅದಾದಮೇಲೆ ನಿಮಗೆ ಬಾಲ್ ಗಂಗಾಧರ್ ತಿಲಕರ ಆ ಒಂದು ಕ್ರಾಂತಿಕಾರಿ ವಿಚಾರಗಳನ್ನು ಕಾಂಗ್ರೆಸ್ ಕೈ ಬಿಡ್ತು. ಕಾಂಗ್ರೆಸ್ ಒಂದು ಮಾಸ್ ಮೂಮೆಂಟಾಗಿ ಮಹಾತ್ಮ ತಿಲಕ್ ಮಾಡಲಾಗಿದ್ದನ್ನು ಗಾಂಧಿ ಏನು ಮಾಡಿದರು ಅಂತಂದರೆ, he made Indian freedom struggle a mass movement. ಇಲ್ಲರ ಅಲ್ಲಿವರೆಗೆ ಕ್ರಾಂತಿಕಾರಿಗಳು ಸರಿ ತಪ್ಪು ಅನ್ನೋ ಚರ್ಚೆ ನನಗನ್ಸುತ್ತೆ 100 ವರ್ಷದ ನಂತರ ನಾವು ಮಾಡೋದ್ರಲ್ಲಿ ಅರ್ಥ ಇಲ್ಲ. mahatma gandhi ಅದನ್ನು ಮಾಸ್ ಮೂಮೆಂಟಾಗಿ ತೆಗೆದುಕೊಂಡು ಹೋದರು. ಸಾವರ್ಕರ್ ನಂತರ RSS, RSS ನಂತರ ಜನಸಂಘ, ಜನಸಂಘದ ನಂತರ BJP, ಈಗಿನ ನರೇಂದ್ರ ಮೋದಿಯವರೆಗೆ ನೀ ಆ ಒಂದು ರೈಟ್ ಟ್ರಾಜೆಕ್ಟರಿಯನ್ನು ನೋಡ್ಬೋದು. ಸೆಕ್ಯುಲರ್ ಲಿಬರಲ್ ಅನ್ನೋ ಟ್ರಾಜೆಕ್ಟರಿಯನ್ನು ಕಾಂಗ್ರೆಸ್ ತೆಗೆದುಕೊಂಡು ಬರ್ತಾ ಇದೆ. ಹೀಗಾಗಿ rahul gandhi ಪದೇ ಪದೇ ಭಾಷಣ ಮಾಡ್ತಾರೆ, ಹಮ್ ಗಾಂಧಿ ಕಿ ಪಾರ್ಟಿ ಹೇ, ಅಬ್ ಸಾವರ್ಕರ್ ಕಿ ಪಾರ್ಟಿ ಹೇ ಅಂತ. BJP ಏನು ಹೇಳುತ್ತೆ, ಹಮ್ ಸಾವರ್ಕರ್ ಕೋ ಭಿ ಲೇಂಗೆ, ಹಮ್ ಗಾಂಧಿ ಕೋ ಭಿ ಲೇಂಗೆ, ಹಮ್ ಅಂಬೇಡ್ಕರ್ ಕೋ ಲೇ. ನರೇಂದ್ರ ಮೋದಿಯವರ ಭಾಷಣದ ಒಟ್ಟಾರೆ ಅಂಶಗಳ ನೀವು ಈ ಎರಡು ಟ್ರಾಜೆಕ್ಟರಿಗಳನ್ನು ಗುರುತಿಸ್ತಾ ಹೋದರೆ ನಿಮಗೆ ಭಾರತದ ರಾಜಕಾರಣ ಇನ್ನೂ ಅದೇ ಸ್ಥಿತಿ ಇದೆ. 1924ರಲ್ಲಿ ಏನು ಸ್ಥಿತಿ ಇತ್ತು? ಎರಡಿದ್ರು, ಒಬ್ಬರು ಇಲ್ಲ ನಾವು ಬ್ರಿಟಿಷರ ಲೆಜಿಸ್ಲೇಟಿವ್ ಅಸೆಂಬ್ಲಿಗಳಲ್ಲಿ ಪ್ರವೇಶನೇ ಮಾಡಬಾರ್ದು, ಪ್ರವೇಶ ಮಾಡಿದರೆ ನಮ್ಮ ಒಂದು ಸ್ಯಾಂಟಿಟಿ ಕಡಿಮೆ ಆಗತ್ತೆ ಅಂತ ಯಾರು mahatma gandhi ಹೇಳ್ತಾ ಇದ್ರು. ಮೋತಿಲಾಲ್ ನೆಹರು ಏನು ಹೇಳ್ತಾ ಇದ್ರು, ಇಲ್ಲ ನಾವು ಲೆಜಿಸ್ಲೇಟಿವ್ ಅಸೆಂಬ್ಲಿ ಒಳಗಡೆ ಹೋಗು. ಇದೇ ತಾನೇ ಅಗರ್ಕರ್ ತಿಲಕರ ನಡುವೆ ನಡೆದಿರ್ತಕ್ಕಂಥ ಒಂದು ಐತಿಹಾಸಿಕ ವಾಗ್ವಾದ ಏನು? ತಿಲಕರು ಹೇಳ್ತಾ ಇದ್ರು, ಅಸ್ಪೃಶ್ಯತೆ ಸೇರಿದಂತೆ ನಮ್ಮ ಸಮಾಜದ ಅತ್ಯಂತ ಕೆಟ್ಟ ವ್ಯವಸ್ಥೆಗಳನ್ನು ಸರಿ ನಾವು ಪಡಿಸ್ಬೇಕು, ಬ್ರಿಟಿಷರಲ್ಲ ಅಂತ. ಅಗರ್ಕರ್ ಏನು ಹೇಳ್ತಾ ಇದ್ರು, ಯಾವಾಗ ಸ್ವಾತಂತ್ರ್ಯ ಸಿಗುತ್ತೆ ಗೊತ್ತಿಲ್ಲ, ಈಗ ನಾವು ಅದ ವ್ಯವಸ್ಥೆಯನ್ನು ಸರಿಪಡಿಸೋಣ ಅಂತ. ನೀವು ಅದರ ಪರಿಪ್ರೇಕ್ಷ್ಯದಲ್ಲಿ 1924ರ ಅಧಿವೇಶನವನ್ನು ನೋಡಬೇಕಾಗತ್ತೆ.
ರೈಟ್.
mahatma gandhi ಶತಮಾನದ ಸಂತ ಅಂತ ಅವ್ರನ್ನ ಕರೆಯಲಾಗತ್ತೆ. ಅವರು ಅಧ್ಯಕ್ಷರಾಗಿ ಇದ್ದ ಏಕೈಕ ಅಧಿವೇಶನ ಅಂತಂದರೆ ಅದು Belagavi ಅಧಿವೇಶನ. ಆವತ್ತಿನ ರಾಜಕಾರಣ ಬೇರೆ, ಇವತ್ತಿನ ರಾಜಕಾರಣ ಬೇರೆ. ನಾವು ನಿನ್ನೆ ಅಟಲ್ ಬಿಹಾರಿ ವಾಜಪೇಯಿ ಬಗ್ಗೆ ಮಾತಾಡ್ತಾ ಇದ್ವಿ, ಇವತ್ತು mahatma gandhi ಬಗ್ಗೆ ಮಾತಾಡ್ತಾ ಇದ್ವಿ.
ಎಸ್, ಅಂತೂ
ಅದರ ಜೊತೆ ಜೊತೆಗೆ ನಾವು CT Ravi, Lakshmi Hebbalkar ಪ್ರಕರಣನೂ ಮಾತಾಡ್ತಾ ಇದ್ದೀವಿ. ಅದರ ಜೊತೆ ನಾವು ಮುನಿರತ್ನ ಮೇಲೆ ಮೊಟ್ಟೆ ಒಡೆದ ಪ್ರಕರಣವನ್ನು ಕೂಡ ಮಾತಾಡ್ತಾ ಇದ್ದೀವಿ. ಇದು ನಿಮಗೆ it shows the contrast between then politics and today's politics.
ವೈರುಧ್ಯಗಳೇನು ಅನ್ನೋದನ್ನು ನೋಡಬಹುದು. ಒಂದು ಚಿಕ್ಕ ಬ್ರೇಕ್ ವೀಕ್ಷಕರೇ, ಬ್ರೇಕ್ ನಂತರ ಮತ್ತಷ್ಟು ಸುದ್ದಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.